Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ನಮಸ್ಕಾರ. ಇವತ್ತು ಈ ಒಂದು ಚಿಕ್ಕ ಪತ್ರಿಕಾಗೋಷ್ಠಿ ಕರೆದಿರ್ತಕ್ಕಂಥ ಕಾರಣ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ತಮ್ಗೆ ತಿಳಿಸಿದ್ದಾರೆ. ತಮ್ಮ ಮುಂದೆ ನಾನು ಹೇಳ್ಕೊಳ್ಳೋದಿಷ್ಟೇ. ಮೊನ್ನೆ ಇತ್ತೀಚೆಗೆ ಲೋಕಸಭೆ ಚುನಾವಣೆ ನಡೀತು. congress ಪಕ್ಷದ ಅಭ್ಯರ್ಥಿ KV Gautam ಅವರು ನಮ್ಮ ಅಭ್ಯರ್ಥಿಯಾಗಿ ಇಲ್ಲಿ ಸ್ಪರ್ಧೆ ಮಾಡಿದರು. ನಮ್ಮ ಜಿಲ್ಲೆಯಾದ್ಯಂತ ಮತಗಳು ಹಾಕಿದರು. ಅದರಲ್ಲಿ ನಮ್ಮ ತಾಲೂಕಲ್ಲೂ ಸಮೇತ 64,000 ಮತಗಳನ್ನು ಕೊಟ್ಟು ಅವ್ರಿಗೆ ನಾವು ಕೊಟ್ಟಿದ್ದೀವಿ congress ಪಕ್ಷಕ್ಕೆ, KV Gautam ಅವ್ರಿಗೆ. ಇದಕ್ಕೆ ಈ ಸಮಯದಲ್ಲಿ ಇವಾಗಿಂದ ಹೆಂಗೆ ಅಂದರೆ ಸ್ವಲ್ಪ ಗಾಳಿ ರಿವರ್ಸ್ ಇದೆ. ಮೋದಿ ಗಾಳಿ, BJP ಗಾಳಿ ಅಂತ ಇರೋ ಟೈಮಲ್ಲೂ ಸಮೇತ ನಮ್ಮಲ್ಲಿ ಇಲ್ಲಿ ಯಾವುದೇ ಸೊಲು ಇದ್ದಿದ್ರು ಇಲ್ಲದೇ ಇದ್ರೂ ನಮ್ಮ congress ಪಕ್ಷ ಇಷ್ಟು ಗಟ್ಟಿಯಾಗಿದೆ ಅಂತ ತಮ್ಮ ಮುಂದೆ ಹೇಳೋಕ್ಕೆ ಇಚ್ಛೆ ಪಡಿಸ್ತೀನಿ. ಯಾಕೆಂದರೆ 64,000 ಮತ ಇಲ್ಲಿಂದ ಕೊಡೋದು ಈ ಅಗೇನಿಸ್ಟ್ ವೇವಲ್ಲಿ ಅಷ್ಟು ಈಸಿ ಅಲ್ಲ, ಈಸಿ ಆದಂಥ ಕೆಲಸ ಅಲ್ಲ. ಅಷ್ಟು ಮತಗಳು ಕೊಡಿಸ್ತಕ್ಕಂಥ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಕಾರ್ಯಕರ್ತರು, ಮತದಾರರಿಗೂ ಎಲ್ರಿಗೂ ಮೊಟ್ಟ ಮೊದಲನೇದಾಗಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಗೆ ಮಂಗಳವಾರ ನಾಳೆದ್ದು 11/6/2024ರಂದು ನಮ್ಮ ನಾಯಕರು, ನಮ್ಮ ಮಾಜಿ MULBAGAL ತಾಲೂಕಿನ ಮಾಜಿ ಶಾಸಕರು, KOLAR ತಾಲೂಕಿನ ಹಾಲಿ ಶಾಸಕರು, ನಮ್ಮೆಲ್ಲರ ಸುಮಾರು ಒಂದು 15 ವರ್ಷಗಳಿಂದ ನಮ್ಮ ಪಕ್ಷನ ಬೆಳೆಸಿ ಉಳಿಸಿ ಬೆಳೆಸ್ಕೊಂಡು ಬಂದಂಥ ನಾಯಕರ ಜನ್ಮದಿನಾಚರಣೆಯನ್ನು ಹಮ್ಮಿಕೊಂಡಿದ್ದೀವಿ. ಅದರ ಅಂಗವಾಗಿ ನಾವು ಎಲ್ಲ ನಮ್ಮ ಪಕ್ಷದ ಮುಖಂಡರು, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಮತ್ತು ನಮ್ಮ ಆದಿನಾರಾಯಣ ಅವರು ಅವ್ರದ್ದೇ ಆದಂಥ ಒಂದು ರೀತಿಯಲ್ಲಿ, ಅವ್ರದ್ದೇ ಆದಂಥ ಒಂದು ಶೈಲಿಯಲ್ಲಿ ಒಂದು ವಿಭಿನ್ನವಾಗಿ ಈ ಸಲ ಅವರ ಹುಟ್ಟುಹಬ್ಬನ ಆಚರಣೆಯನ್ನು ಮಾಡಬೇಕು ಅಂತೇಳಿ ತೀರ್ಮಾನ ತಗೊಂಡು ಈ ಒಂದು ಕಾಂತರಾಜ್ ಸರ್ಕಲ್ನಿರ್ತಕ್ಕಂಥ ಅನಾಥಾಶ್ರಮ, MULBAGAL ನಗರದಲ್ಲಿರ್ತಕ್ಕಂಥ ಒಂದು ಅನಾಥಾಶ್ರಮಕ್ಕೆ ಮಕ್ಕಳಿಗೆ, ಅಲ್ಲಿರ್ತಕ್ಕಂಥ ಅನಾಥರಿಗೆ ಒಂದು ಹೊಸ ಬಟ್ಟೆ ಕೊಡೋದು ಮತ್ತು ಅವ್ರಿಗೂ ಆ ದಿನದ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವ್ರಿಗೂ ಈ ಸಮಯದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದಕ್ಕೆ ಅವರು ನಮ್ಮ ಆದಿನಾರಾಯಣ ಅವ್ರಿಗೂ ನಾನು ಈ ಸಮಯದಲ್ಲಿ ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ. ಈ ಕಾರ್ಯಕ್ರಮದಲ್ಲಿ ನಮ್ಮ ಪಕ್ಷದ ತಾಲೂಕಿನಾದ್ಯಂತ ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೊತ್ತೂರು ಮಂಜುನಾಥ್ ಅವರ ಜನ್ಮದಿನಾಚರಣೆ ಅದ್ಧೂರಿಯಾಗಿ ಮಾಡಲು ಸಹಕರಿಸಬೇಕು ಅಂತ ತಮ್ಮಲ್ಲಿ ಎಲ್ರಿಗೂ ವಿನಂತಿಸಿ, ತಾವೂ ಸಮೇತ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡಲಿಕ್ಕೆ ಈ ಸಮಯದಲ್ಲಿ ಬಯಸ್ತೇನೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.